ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಿಮ್ಮೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಸೊ ಸಾಕಷ್ಟು ದಿನದಿಂದ ವೇಟ್ ಮಾಡ್ತಿದ್ರಿ ಅಲ್ವಾ, ಎಲ್ಲೋದ್ರಿ ಅನಿತಾ 16ನೇ ಕಂತಿನ ಹಣದ್ರ ಬಗ್ಗೆ ನೀವು Gruhalakshmi ಯೋಜನೆದು ವಿಡಿಯೋನೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಿಮ್ಗೆ ಒಂದು ಸಿಹಿ ಸುದ್ದಿಯನ್ನ ತಗೊಂಡು ಬಂದಿದ್ದೀನಿ. ಸೊ ನಿಮ್ಗೆಲ್ರಿಗೂ ಕೂಡ ಖಂಡಿತ ಖುಷಿ ಆಗುತ್ತೆ. ಅಂದ್ರೆ ಯಾವಾಗ ನಿಮ್ಗೆ 16ನೇ ಕಂತಿನ ಹಣ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಿಷ್ಟೇ ಅಲ್ಲ, ಈಗ ಏನು Gruhalakshmi ಯೋಜನೆ ಅಡಿ 2,000 ರೂಪಾಯಿ ಹಣ ತಗೊಂತಾ ಇದ್ದೀರಾ, 2,000 ರೂಪಾಯಿ ಹಣವನ್ನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ. ಸೊ ಹೆಚ್ಚಿಗೆ ಅಂತ ಹೇಳಿದ್ರೆ ಅದು 2,500 ಆಗ್ಬೋದು ಅಥವಾ 3,000 ರೂಪಾಯಿ ಆದ್ರೂ ಆಗ್ಬೋದು. ಸೊ ಹಾಗಾದ್ರೆ ಯಾವಾಗ್ಲಿಂದ ಹೆಚ್ಚಿಗೆ ಮಾಡ್ತಾರಾ, ನಿಜವಾಗ್ಲೂ ಇದು ನಿಜನಾ ಅಥವಾ ಸುಮ್ನೆ ಬಾಯಿ ಮಾತಿಗೆ ಏನಾದ್ರೂ ಹೇಳ್ತಾ ಇದಾರ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಅಂಡ್ ಇದು ನಾನು ಹೇಳ್ತಾ ಇಲ್ಲ, ಸರ್ಕಾರನೇ ಹೇಳ್ತಾ ಇದೆ ಹೆಚ್ಚಿಗೆ ಮಾಡ್ಬೇಕು Gruhalakshmi ದುಡ್ಡನ್ನ ಅಂತ ಹೇಳ್ಬಿಟ್ಟು. ಹಾಗಾದ್ರೆ Gruhalakshmi ಹಣವನ್ನ ಯಾಕೆ ಏರಿಕೆ ಮಾಡ್ಲಿಕ್ಕೆ ಅವರು ಹೊರಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅಂಡ್ ರೇಷನ್ ಕಾರ್ಡ್ ತಿದ್ದುಪಡಿ ಏನಾದ್ರೂ ಮತ್ತೆ ಬಿಡ್ತಾರಾ ಅನಿತಾ ಅಂತ ಹೇಳಿ ನೀವು ಕೇಳ್ತಾ ಇದ್ರಿ, ಅಥವಾ ರೇಷನ್ ಕಾರ್ಡ್ ಹೊಸದಾಗಿ ಮಾಡಿಸ್ಕೋಬೇಕು ಅಂತ ಇರೋರು, ಸೊ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಬೇಡ. ಸೊ ಬನ್ನಿ, ಹಾಗಾದ್ರೆ ಎರಡು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನಿತಾ ಅಂತ ಕೇಳ್ತಾ ಇದ್ರಿ ಅಲ್ವಾ. ಸೊ ಇದು ಬಂದು ನಿಮ್ಗೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರುಗಳು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಾಧ್ಯಮದಲ್ಲೇನೆ, ಓಕೆನಾ. ಅಂದ್ರೆ ಸಂಕ್ರಾಂತಿ ಹಬ್ಬದ ದಿನದಿಂದ ನಿಮ್ಮ Gruhalakshmi 16ನೇ ಕಂತಿನ ಹಣ ಏನ್ ಬರ್ಬೇಕೋ ಅದನ್ನ ಬಿಡುಗಡೆ ಮಾಡ್ಲಿಕ್ಕೆ ಈಗ ಆಲ್ರೆಡಿ ತಯಾರಿ ಮಾಡ್ಕೊಂತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ಏನು ಹಣಕಾಸು ಇಲಾಖೆ ಇದೆ ಅಲ್ವಾ, ಅಂದ್ರೆ ನಿಮ್ಗೆ ದುಡ್ಡು ಬರೋದು ಎಲ್ಲಿಂದ? ಸೊ ನಮ್ಮ ಗವರ್ನಮೆಂಟ್ ಅಲ್ಲಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಎಲ್ಲಿದೆಯೋ ಅಲ್ಲಿಂದನೇ ನಿಮ್ಗೆ ದುಡ್ಡು ಟ್ರಾನ್ಸಾಕ್ಷನ್ ಆಗುವಂತದ್ದು. ಅವ್ರೇನ್ ಮಾಡ್ತಾರೆ, ಫಸ್ಟ್ ನಿಮ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಿಮ್ಮ ದುಡ್ಡನ್ನ ಕಳಿಸ್ಕೊಡ್ತಾರೆ, ಓಕೆನಾ. ಸೊ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆಯೋ ಅವರು ನಿಮ್ಗಳಿಗೆ DBT ಮುಖಾಂತರ ಹಣವನ್ನ ವರ್ಗಾವಣೆ ಮಾಡೋದು. ಸೊ ಈ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಅದೆಲ್ಲ ತಯಾರಿ ನಡೆದಿದೆಯಂತೆ, ಓಕೆನಾ. ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಈ 16ನೇ ಕಂತಿನ ಹಣಕ್ಕೆ ಎಷ್ಟು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಬೇಕೋ ಅಷ್ಟೆಲ್ಲವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದೆ. ಈಗ ಏನಿದ್ರು ಆ ಒಂದು ಇಲಾಖೆ ನಿಮ್ಗಳಿಗೆ ಹಣವನ್ನ ಹಾಕ್ಬೇಕು ಅಷ್ಟೇನೆ. ಜಸ್ಟ್ ಒಂದು ಬಟನ್ ನ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲರ ಖಾತೆಗೆ ಆ ಹಣ ಬಂದ್ಬಿಡತ್ತೆ, ಓಕೆನಾ. ಸೊ ಅದು ನಡೆಯುವಂತದ್ದು ನಿಮ್ಗೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಸಿಹಿ ಸುದ್ದಿ, ಅದರಲ್ಲೂ ಹೆಣ್ಮಕ್ಳಿಗೆ ಹಬ್ಬ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗತ್ತೆ ಈ ದುಡ್ಡನ್ನ ಕೊಟ್ರೆ ಅಂತ ಹೇಳ್ಬಿಟ್ಟು ನಾವು ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ 14, 15 ಎರಡು ದಿನನೂ ಆಗತ್ತಂತೆ ಅದು. ಸೊ ಈಗ 14ನೇ ತಾರೀಕು ಬರ್ಲೇ ಇಲ್ವಲ್ಲ ಅನಿತಾ 2000 ರೂಪಾಯಿ ಹಣ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಖಂಡಿತ ಕಮೆಂಟ್ ಮಾಡ್ತೀರಾ. ಸೊ ನಿಮಗೆ ಗೊತ್ತೇ ಇದೆ, ಒಂದೇ ದಿನಕ್ಕೆ ಈ Gruhalakshmi ದುಡ್ಡು ಎಲ್ಲರ ಖಾತೆಗೆ ಬರಲ್ಲ. ಸೊ ಇವತ್ತು ಹಾಕಿದ್ರು ಅಂತ ಹೇಳಿದ್ರೆ ಇಲ್ಲಿಂದ ಒಂದ್ ವಾರ ಆದ್ರೂ ಆಯ್ತು, 15 ದಿನ ಆದ್ರೂ ಆಯ್ತು, ಕೆಲವೊಂದಿಷ್ಟು ಜನಗಳಿಗೆ ಬರ್ತಾನೆ ಇರುತ್ತೆ, ಹೌದಲ್ವಾ. ಸೊ ಈ ಸಲ ಏನ್ ಹೇಳಿದ್ದಾರೆ ಅಂದ್ರೆ 14, 15ನೇ ದಿನದಲ್ಲಿ ಆದಷ್ಟು ಎಲ್ಲಾ ಮಹಿಳೆಯರಿಗೂ ಕೂಡ ಕಂಪ್ಲೀಟ್ ಮಾಡ್ಲಿಕ್ಕೆ ಅಂದ್ರೆ ತಯಾರಿ ಮಾಡ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರನೇ ಹೇಳ್ತಾ ಇದೆ. ಹಾಗಾಗಿ ಹಬ್ಬಕ್ಕೆ ನೀವು ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಹುದು, ನಿಮ್ಗೆ 2000 ರೂಪಾಯಿ ಹಣ ಬಂದು ತಲುಪತ್ತೆ, ಓಕೆನಾ? ಬಟ್ ಹಬ್ಬಕ್ಕಿಂತ ಮುಂಚೆ ಕೊಟ್ಟಿದ್ರೆ ಹಬ್ಬ ಮಾಡ್ಲಿಕ್ಕೆ ಇನ್ನೂ ಈಸಿ ಆಗ್ತಿತ್ತು, ಎಳ್ಳು ಬೆಲ್ಲ ತಗೊಂಡ್ಬರೋದು ಏನೋ ಒಂದು. ಬಟ್ ಅವ್ರು ಹಬ್ಬದ ದಿನ ಕೊಡ್ತಾ ಇದ್ದಾರೆ. ಏನೇ ಆಗಿರ್ಲಿ ಹಬ್ಬಕ್ಕೆ ಬಂದಾಗ ನಿಮ್ಗೂ ಕೂಡ ಖುಷಿ ಆಗತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಓಕೆನಾ? ಸೊ ಒಟ್ಟಾರೆ ಇದು ಗುಡ್ ನ್ಯೂಸ್ ಅಂತಾನೆ ನಿಮ್ಗೂ ಕೂಡ ಅನ್ನಿಸ್ತು. ಇನ್ನೊಂದು ವಿಷಯ, ನಿಮ್ಗೆ ಏನಾದ್ರೂ 14ನೇ ತಾರೀಕು ಅಥವಾ 15ನೇ ತಾರೀಕು ಬಂದಿಲ್ಲ ಅಂತ ಅಂದ್ರೆ ಭಯ ಪಡೋದೇನ್ ಬೇಡ, ಓಕೆನಾ? ಸೊ ನಿಮಗೆ ಗೊತ್ತೇ ಇದೆ ಅಲ್ವಾ? ಸೊ ಆ ಒಂದು ವಾರದಲ್ಲಿ ಅಂದ್ರೆ ಜನವರಿ 20ನೇ ತಾರೀಕು ಒಳಗಡೆ ಖಂಡಿತವಾಗ್ಲೂ ನಿಮ್ಗೂ ಕೂಡ 16ನೇ ಕಂತಿನ ಹಣ ಬಿದ್ದ್ಬಿಡುತ್ತೆ. ಅವರು ಈಗ ಆಲ್ರೆಡಿ ಲೇಟ್ ಮಾಡಿದ್ದಾರೆ. ಸೊ ನಿಮ್ಗೆ ಈ 16ನೇ ಕಂತಿನ ಹಣ ಬರ್ಬೇಕಾಗಿದ್ದು ಡಿಸೆಂಬರ್ ಅಲ್ಲಿ, ಜನವರಿನಲ್ಲ, ಓಕೆನಾ? ಈಗ ಕೊಟ್ರೆ ಅವರು 2 ತಿಂಗಳ ಹಣನ ಕೊಡ್ಬೇಕು. ಸೊ ಇವಾಗ ಅವ್ರು ಕೊಡ್ತಾ ಇರೋದು ಯಾವ್ದು ಹೇಳಿ, ಡಿಸೆಂಬರಿಗೆ ಕೊಡ್ಬೇಕಾಗಿರೋದನ್ನ ಇವಾಗ ಕೊಡ್ತಾ ಇದ್ದಾರೆ, ಓಕೆನಾ? ಸೊ ಈ ಡಿಸೆಂಬರ್ದು ಜನವರಿಗೆ ಬರ್ಬೇಕು, ಆದ್ರೆ ಒಂದೊಂದು ಕಂತನ್ನ ಅವ್ರು ಲೇಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಷ್ಟೊತ್ತಿಗೆ ನಿಮ್ಗೆ ಬರ್ಬೇಕಾಗಿದ್ದು 17 ಕಂತಿನ ಹಣ, ಬಟ್ ಇವಾಗ ಅವ್ರು ಕೊಡ್ತಾ ಇರೋದು 16ನೇ ಕಂತಿನ ಹಣ. ಸೊ ಏನಾದ್ರೂ ಆಗಿರ್ಲಿ, ಅಟ್ಲೀಸ್ಟ್ ಅವ್ರು ಒಂದ್ ಕಂತನ್ ಮುಂದಕ್ಕೆ ಹಾಕೊಂಡು ಹೋದ್ರು ಕೂಡ ಕೊಡ್ತಾ ಇದಾರಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡ ಖುಷಿ ಪಡ್ಬೇಕು. ಸೊ ಸದ್ಯಕ್ಕೆ Gruhalakshmi ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಬಂದಿರುವಂತ ವಿಷಯ ಅಂದ್ರೆ ಇದೇನೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಏನ್ ಅನಿತಾ ಏರಿಕೆ ಮಾಡ್ತಾರೆ ಅಂತ ಅಂದ್ರಲ್ಲ, ಅಂದ್ರೆ 2000 ಇರೋದನ್ನ 2500 ಅಥವಾ 3000 ರೂಪಾಯಿ ನಿಜವಾಗ್ಲೂ ಮಾಡ್ತಾರ ಅಂತ ನೀವು ಕೇಳೋದಾದ್ರೆ, ಸೊ ಈ ಮಾತನ್ನ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರೋದು. ಸೊ ಏನು ಅಂತ ಹೇಳಿದ್ರೆ, ಈ 2025ನೇ ಇಸ್ವಿನಲ್ಲೂ ಕೂಡ ಈ Gruhalakshmi ಯೋಜನೆ ಹಣ ಮುಂದುವರಿಯುತ್ತಾ ನಾವು ನೋಡ್ತೀವಿ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಮಾತಾಡ್ತಾ ಇದ್ದಾವೆ, ಓಕೆನಾ? ಅಂದ್ರೆ ಈಗೇನೋ 2024ನೇ ಇಸ್ವಿನಲ್ಲಿ ಒಂದ್ ವರ್ಷ ಕೊಟ್ಬಿಟ್ಟಿದ್ದಾರೆ ಹಣವನ್ನ ಎಲ್ಲೆಲ್ಲೋ ಸಾಲ ಸೂಲ ಮಾಡಿ, ಬಟ್ ಇನ್ ಮುಂದೆ ಇವರು ಹಾಕೋದ್ ಕಾಣುತ್ತೆ ಜನಗಳಿಗೆ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಬಾಯಿಗೆ ಬಂದಂತೆ ರಾಜ್ಯ ಸರ್ಕಾರದ ಮೇಲೆ ಮಾತಾಡ್ತಾ ಇದಾರಲ್ವಾ. ಸೊ ಹಾಗಾಗಿ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಸೊ ಖಂಡಿತವಾಗ್ಲೂ 2025ನೇ ಇಸ್ವಿ ಮಾತ್ರ ಅಲ್ಲ, ಸೊ ಈಗ ಆಲ್ರೆಡಿ Gruhalakshmi ಯೋಜನೆ ಜಾರಿಗೆ ಬಂದು ನಿಮ್ಗೆ ಹತ್ತತ್ರ 1.5 ವರ್ಷ ಆಗಿದೆ, ಇನ್ನೂ 3.5 ವರ್ಷ ಬಾಕಿ ಇದೆ ಅಲ್ವಾ, 5 ವರ್ಷ ಅಲ್ವಾ ಅವ್ರು ಕೊಡ್ತೀನಿ ಅಂತ ಹೇಳಿರೋದು. ಸತತ 5 ವರ್ಷನೂ ಕೂಡ ನಾವು ಈ Gruhalakshmi ಯೋಜನೆ ಹಣವನ್ನ ನಿಲ್ಸೋದಿಲ್ಲ, ನಿಮ್ಗಳ ಖಾತೆಗೆ ಖಂಡಿತವಾಗ್ಲೂ 2-2 ಸಾವಿರ ರೂಪಾಯಿ ಹಣವನ್ನ ಪ್ರತಿಯೊಬ್ಬ ಮಹಿಳೆಯರಿಗೂ ಕೊಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಯಾವಾಗ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು ಅಂದ್ರೆ, ಸೊ ಇದು 5 ವರ್ಷ ಮಾತ್ರ ಅಲ್ಲ, ಮತ್ತೆ ಮುಂದೆ 5 ವರ್ಷ ಮತ್ತೆ ಎಲೆಕ್ಷನ್ ಬರುತ್ತೆ ನೋಡಿ. ಸೊ ಆ ಎಲೆಕ್ಷನ್ ಅಲ್ಲೂ ಕೂಡ ನಾವೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ನಮ್ಗೆ ಇದೆ. ಸೊ ಆ ಎಲೆಕ್ಷನ್ ಅಲ್ಲಿ ನಾವು ಗೆದ್ರೆ ಸೊ ಖಂಡಿತವಾಗ್ಲೂ ಇದೇನು Gruhalakshmi 2-2 ಸಾವಿರ ರೂಪಾಯಿ ಹಣ ಕೊಡ್ತಾ ಇದೀವೋ ಈ Gruhalakshmi ದುಡ್ಡನ್ನ ಮತ್ತೆ ಏರಿಕೆ ಮಾಡ್ತೀವಿ. ಅದನ್ನ 2,500 ಆಗಿರ್ಬೋದು ಅಥವಾ 3,000 ಆಗಿರ್ಬೋದು. ಒಟ್ಟಾರೆ ಈ Gruhalakshmi ಯೋಜನೆ ಅಂತೂ ನಾವ್ ಇರೋವರೆಗೂ ಕೂಡ ಮತ್ತೆ ನಾವು ಜಾರಿಗೆ ಮಾಡ್ಕೊಂಡೇ ಹೋಗ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಈ 5 ವರ್ಷ 2,000 ರೂಪಾಯಿ ಇದೆ, ಮುಂದೆ ಚುನಾವಣೆಯಲ್ಲಿ ನಾವು ಗೆದ್ರೆ ಮಾತ್ರ ಖಂಡಿತವಾಗ್ಲೂ ಈ 2,000 ರೂಪಾಯಿ ಹಣವನ್ನ ಜಾಸ್ತಿ ಮಾಡ್ತೀವಿ ನಮ್ಮ ಮಹಿಳೆಯರಿಗೆ ಅಂತ ಹೇಳಿ ತಿಳಿಸಿರೋದು. ಬಟ್ ಮುಂದಿಂದು ನಾವು ಮುಂದೆ ನೋಡೋಣ, ಓಕೆನಾ? ಗೊತ್ತಿಲ್ಲ ಅಲ್ವಾ, ಮತ್ತೆ ಮುಂದಿನ 5 ವರ್ಷಗಳಲ್ಲಿ ಬಿಜೆಪಿ ಬರುತ್ತೋ, JDS ಬರುತ್ತೋ, ಅಥವಾ ಮತ್ತೆ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೋ ಯಾರಿಗ್ ಗೊತ್ತು. ಅದೆಲ್ಲ ನಿಮ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ಕಳೆದ ವಿಡಿಯೋದಲ್ಲಿ ನೀವು ಮೋದಿ ಸರ್ಕಾರದಿಂದ 1,000 ರೂಪಾಯಿ ಬರುತ್ತೆ ಅಂತ ಹೇಳಿ ತಿಳಿಸಿದ್ರಿ, ಅಂದ್ರೆ ಉಚಿತ ಅಕ್ಕಿ ಕೊಡ್ತಾರಲ್ಲ ಅನ್ನಭಾಗ್ಯ ಯೋಜನೆ ಅಕ್ಕಿ, ಅದು ಕೇಂದ್ರ ಸರ್ಕಾರದಿಂದನೂ 5-5 ಕೆಜಿ ಬರುತ್ತೆ ಅಲ್ವಾ? ಅಂಡ್ ಅದನ್ನು ಹೇಳಿದ್ರಿ ನೀವು 5-5 ಕೆಜಿ 5-5 ಕೆಜಿ ಅಂತ ಹೇಳ್ತೀರಾ, ನಮಗೆ ಇಲ್ಲಿ ಕೊಡೋದು ಬರೀ 3 ಕೆಜಿ ಅನಿತಾ, ಇದೇನ್ ಹಿಂಗೆ ಹೇಳ್ತೀರಾ ಅಂದ್ಬಿಟ್ಟು. ಸರ್ಕಾರ ಹೇಳಿರೋದು 5 ಕೆಜಿನೇ, ಬಟ್ ನಿಮ್ಮ ಡಿಪೋಗಳಲ್ಲಿ ಯಾಕೆ 3 ಕೆಜಿ ಕೊಡ್ತಾರೆ ಅಂತ ಗೊತ್ತಿಲ್ಲ. ನೀವು ಸ್ವಲ್ಪ ಜೋರ್ ಮಾಡಿ ಕೇಳಬೇಕು, ನಾವು ಸ್ವಲ್ಪ ಬಾಯ್ ಮಾಡ್ಲೇಬೇಕು. ಅಂತವ್ರುಗಳಿಗೆ ಕರೆಕ್ಟ್ ಆಗೇ ಕೊಡ್ತಾರೆ. ಈ ನ್ಯಾಯಬೆಲೆ ಅಂಗಡಿನಲ್ಲಿ ಯಾರು ಅಕ್ಕಿ ಕೊಡೋರು ಇರ್ತಾರೋ ಆ ಜನಗಳು ನಾನು ನೋಡಿದ ಮಟ್ಟಿಗೆ ತುಂಬಾ ಜೋರಾಗೇ ಇರ್ತಾರೆ. ನಾವು ಸ್ವಲ್ಪ ಜೋರ್ ಮಾಡಿದ್ರೆ ಅವರೇ ಸುಮ್ನಾಗ್ತಾರೆ, ಕರೆಕ್ಟ್ ಆಗಿ ಕೊಡ್ತಾ ಹೋಗ್ತಾರೆ. ಇಲ್ಲ ಫುಡ್ ಆಫೀಸ್ಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತಾನೋ ಅಥವಾ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ ಬಗ್ಗೆ ಹೇಳಿಕೆಯನ್ನ ಕೊಡ್ತೀವಿ ಅಂತಾನೋ ಏನೋ ಒಂದ್ ಎದುರಿಸಿದ್ರೆ ಖಂಡಿತ ಕೊಡ್ತಾರೆ. ಅವರು ಅಕ್ಕಿಯನ್ನು ಕೂಡ ಉಳಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೀವು ನೋಡೇ ಇರ್ತೀರಾ, ಎಷ್ಟೋ ಕಡೆ ಟಿವಿ ಮಾಧ್ಯಮಗಳಲ್ಲೂ ಕೂಡ ತೋರಿಸ್ತಾರೆ. ಸೊ ಅಕ್ಕಿಗಳನ್ನ ಉಳಿಸ್ಕೊಂಡು ಬೇರೆ ಕಡೆ ಮಾರಾಟ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ಅವ್ರು ನಿಮ್ ಕಡೆ 3 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ಅಂದ್ರೆ ಯಾಕೆ ಕೊಡ್ತಾ ಇದ್ದೀರಾ? 5-5 ಕೆಜಿ ಅಲ್ವಾ ಸರ್ಕಾರ ಹೇಳಿರೋದು. ಸೊ 3 ಕೆಜಿ ಕೊಡ್ತಾ ಇರೋದಕ್ಕೆ ಅಟ್ಲೀಸ್ಟ್ ರೀಸನ್ ಆದ್ರೂ ಅವ್ರು ಕೊಡ್ಬೇಕಲ್ವಾ? ಆ ರೀಸನ್ ಆದ್ರೂ ತಿಳ್ಕೊಳ್ಳಿ. ಇಲ್ಲ ಅವ್ರು ಕರೆಕ್ಟ್ ಆದಂತ ರೀಸನ್ ಇಲ್ಲ, ನಮ್ಗೆ ಸರ್ಕಾರ ಹೇಳಿರೋದು ಕೇವಲ 3 ಕೆಜಿ ಅಷ್ಟೇ ಕೊಡ್ಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ಕರೆಕ್ಟ್ ಆದಂತ ರೀಸನ್ ಕೊಟ್ರೆ ನಾವು ಕೂಡ ಸುಮ್ಮನೆ ಆಗ್ಬೋದು, ಅಂದ್ರೆ ನೀವುಗಳು, ಹೌದಲ್ವಾ? ಸೊ ಅಟ್ಲೀಸ್ಟ್ ಕೇಳೋದಕ್ಕೆ ಪ್ರಯತ್ನ ಮಾಡಿ, ಓಕೆನಾ? ಸೊ ನಾವು ಕೇಳ್ದಲೆ ಅವ್ರು ಏನ್ ಕೊಡ್ತಾರೋ ಅದನ್ನೇ ಇಸ್ಕೊಂಡ್ ಬಂದ್ರೆ ಅದೇ ಮುಂದುವರ್ಕೊಂಡು ಹೋಗುತ್ತೆ. ಅದೇ ನಮ್ ಜನಗಳು ಮಾಡೋ ತಪ್ಪು, ಓಕೆನಾ? ಸೊ ಅಟ್ಲೀಸ್ಟ್ ನಾವು ಜಗಳ ಆಡೋದ್ ಬೇಡ. ಯಾಕೆ ಹಿಂಗೆ 3 ಕೆಜಿ ಯಾಕೆ ಕೊಡ್ತಾ ಇದ್ದಾರೆ, ಏನ್ ಕಾರಣ? ಹಂಗಂದ್ರೆ ಸರ್ಕಾರದ ಹತ್ರ ಅಕ್ಕಿ ಇಲ್ವಾ, ಅಥವಾ ಇಲ್ಲಿಗೆ ಡಿಪೋಗೆ ಕಳ್ಸೋದೇ ಇಷ್ಟ ಅಕ್ಕಿನ? ಆ ರೀತಿ ಏನಾದ್ರೂ ಪ್ರಶ್ನೆ ಮಾಡೋದನ್ನ ನಾವೆಲ್ಲರೂ ಖಂಡಿತವಾಗ್ಲೂ ಕಲಿಬೇಕು, ಓಕೆನಾ? ಇವಾಗ ಅಕ್ಕಿ ಕತೆ ಆಯ್ತು, annabhagya ಯೋಜನೆ ದುಡ್ಡು ಬಗ್ಗೆ ಮಾತಾಡ್ಬೇಡ. ಅನಿತಾ, ನಮ್ಗೆ ಅಕ್ಕಿ ಹಣ ಬರ್ತಾ ಇಲ್ಲ, Gruhalakshmi ದುಡ್ಡು ಬರುತ್ತೆ, ಅಕ್ಕಿ ಹಣ ಕಳೆದ 3 ತಿಂಗಳಿಂದ ಬಂದಿಲ್ಲ, ಕಳೆದ 2 ತಿಂಗಳಿಂದ ಬಂದಿಲ್ಲ, ಅಥವಾ ಕಳೆದ 1 ತಿಂಗಳಿಂದ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇರ್ತೀರಾ. ಸೊ ನಿಜವಾಗ್ಲೂ ಹೇಳ್ತೀನಿ, ನಿಮ್ಗಳದೇನು ತಪ್ಪಿಲ್ಲ, ಇಲ್ಲಿ ಸರ್ಕಾರನೇ ಹಾಕ್ತಾ ಇಲ್ಲ. ಅದಕ್ಕೆ ನಾನು ಏನ್ ಮಾಡ್ಲಿ ಹೇಳಿ? ನೀವು ಕಮೆಂಟ್ ಮಾಡ್ತಾ ಇರ್ತೀರಾ, ನನಗೂ ಬೇಜಾರಾಗ್ತಾ ಇರತ್ತೆ. ಈಗ ನಾನು ಹೇಳ್ಬೋದು ನಿಮ್ಗೆ, ನಿಮ್ಮ ಹತ್ತಿರದ ಏನು ಫುಡ್ ಆಫೀಸ್ ಬರುತ್ತೆ ಅಲ್ವಾ ನಿಮ್ ತಾಲೂಕಲ್ಲಿ, ಅಲ್ಲಿಗೆ ಹೋಗಿ ವಿಚಾರಿಸಿ ಅಂದ್ಬಿಟ್ಟು. ಫುಡ್ ಆಫೀಸ್ಗೆ ನೀವು ಸುಮ್ಮನೆ ತಿರುಗ್ಬೇಕಷ್ಟೇನೆ, ನಿಮ್ ಚಪ್ಪಲಿ ಸವಿಯುತ್ತೆ, ಜೊತೆಗೆ ನಿಮ್ಗೆ ಬಸ್ ಚಾರ್ಜ್ ಆಗತ್ತೆ. ಪುರುಷರು ಓಡಾಡಿದ್ರೆ, ಮಹಿಳೆಯರಿಗೆ ಇನ್ನೇನ್ ಫ್ರೀ ಇದೆ ಅಲ್ವಾ? ಸೊ ಸುಮ್ಮನೆ ತಮಾಷೆ ಮಾಡಿದೆ, ಓಕೆನಾ? ಫುಡ್ ಆಫೀಸ್ಗೆ ಹೋದ್ರು ಕೂಡ ಅವ್ರು ಹೇಳೋದು ಅದೇನೆ, ಸರ್ಕಾರ ಹಾಕಿಲ್ಲ ನಾವೇನ್ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಸೊ ನೀವು ಅದನ್ನ ಕೇಳಿಸ್ಕೊಂಡು ಮತ್ತೆ ವಾಪಸ್ ಬರ್ಬೇಕಾಗತ್ತೆ. ಅದನ್ ಬಿಟ್ಟು ನೀವು ಎಲ್ಲಾದ್ರೂ ಹೋಗಿ ನಾನು ಏನಾದ್ರೂ ಸರಿ ಮಾಡಿಸ್ಬೇಕೇನೋ ಅಥವಾ ಬೇರೆ ಇನ್ನೇನಾದ್ರೂ ಮಾಡ್ಬೇಕೇನೋ, ನನಗ್ ಮಾತ್ರ ಬಂದಿಲ್ವಲ್ಲ ಅಕ್ಕಿ ಹಣ ಅಂತ ಹೇಳ್ಬಿಟ್ಟು ಅನ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲಿ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರನೇ ಅಕ್ಕಿ ಹಣವನ್ನ ಕರೆಕ್ಟ್ ಆಗಿ ಕೊಡ್ತಾನೆ ಇಲ್ಲ, ಓಕೆನಾ? ಈ ಕಡೆ Gruhalakshmi Gruhalakshmi ಅನ್ಕೊಂಡು ಹೋಗ್ಬಿಟ್ಟು ಇಲ್ಲಿ ಅಕ್ಕಿ ಹಣವನ್ನ ಹಂಗೆ ಪೆಂಡಿಂಗ್ ಉಳಿಸ್ಕೊಂತಾ ಇದ್ದಾರೆ. ಅದೆಲ್ಲ ಯಾವಾಗ ಕೊಡ್ತಾರೋ ಒಟ್ನಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲ ನಾವು ಫೆಬ್ರವರಿ ಅಷ್ಟರಲ್ಲಿ ಎಷ್ಟೆಷ್ಟು ಪೆಂಡಿಂಗ್ ಇಟ್ಕೊಂಡಿದೀವೋ ಅದೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಮಾತ್ರ ಹೇಳ್ತಿದ್ದಾರೆ. ಬಟ್ ಖಂಡಿತವಾಗ್ಲೂ ಇನ್ನೂ 3-4 ತಿಂಗಳದು ನಿಮ್ಮೆಲ್ರಿಗೂ ಬಾಕಿ ಇದೆ, ಅದು ಬರ್ಬೇಕಾಗಿದೆ. ಬಟ್ ಯಾವಾಗ ಆಗ್ತಾರೆ ಅಂತ ಖಂಡಿತ ಕನ್ಫರ್ಮೇಶನ್ ಇಲ್ಲ, ಸರಿನಾ? ನಾವೆಲ್ಲರೂ ಕೂಡ ವೇಟ್ ಮಾಡ್ಬೇಕಾದ ಅದೊಂದೇ ದಾರಿ ನಮ್ಗಿರುವಂತದ್ದು. ಸೊ ಇದಿಷ್ಟು ಇವಾಗ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ರೇಷನ್ ಕಾರ್ಡ್ ತಿದ್ದುಪಡಿ ಏನಾದ್ರೂ ಮತ್ತೆ ಅವಕಾಶ ಕೊಟ್ಟಿದ್ದಾರಾ ಅನಿತಾ, ಕೊಟ್ರೆ ನಮ್ಗೆ ತಿಳಿಸಿ ಅಂತ ಹೇಳ್ತಿದ್ರಿ ಅಲ್ವಾ? ಸೊ ಫಸ್ಟ್ ಈಗ ಏನ್ ಹೇಳಿದ್ದೆ ಅಂದ್ರೆ, ಡಿಸೆಂಬರ್ 30ನೇ ತಾರೀಕುವರೆಗೂ ಕೂಡ ನಿಮ್ಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಇದೆ, ಯಾರಾದ್ರೂ ಮಾಡ್ಸೋರಿದ್ರೆ ಮಾಡಿಸ್ಕೊಳ್ಳಿ ಅಂದಿದ್ದೆ. ಈಗ ಜನವರಿಗೂ ಕೂಡ ಅದನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ, ಓಕೆನಾ? ಅಂದ್ರೆ ಈ ತಿಂಗಳು 30ನೇ ತಾರೀಕುವರೆಗೂ ಕೂಡ ನಿಮ್ಗೆ ಟೈಮ್ ಕೊಟ್ಟಿದ್ದಾರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕೆ, ಓಕೆನಾ? ಇದೊಂದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾರಾದ್ರೂ ರೇಷನ್ ಕಾರ್ಡ್ಗೆ ಹೆಸರನ್ನ ಸೇರ್ಸೋರಾಗಿರ್ಲಿ ಅಥವಾ ಹೆಸರನ್ನ ತೆಗ್ಸೋರಾಗಿರ್ಲಿ, ಖಂಡಿತವಾಗ್ಲೂ ಈ ತಿಂಗಳು ಫುಲ್ ಮತ್ತೆ ಟೈಮ್ ಕೊಟ್ಟಿದ್ದಾರೆ. ನೀವು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ಒಳಗಡೆ ನಿಮ್ಮ ಹತ್ತಿರದ ಬೆಂಗಳೂರು ಒನ್ ಕೇಂದ್ರ ಅಥವಾ ಗ್ರಾಮ ಒನ್ ಕೇಂದ್ರ ಅಥವಾ ಏನು CSC ಸೇವಾ ಕೇಂದ್ರಗಳು ಬರ್ತಾರಲ್ವಾ, ಸೈಬರ್ ಸೆಂಟರ್, ಅಲ್ಲಿಗೆ ಹೋದ್ರೂ ಕೂಡ ಮಾಡಿಕೊಡ್ತಾರೆ. ಅಥವಾ ಗ್ರಾಮ ಒನ್ ಕಚೇರಿ ಅಲ್ಲೂ ಕೂಡ ನಿಮ್ಗೆ ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿಕೊಡ್ತಾರೆ. ನೀವುಗಳು ಹೋಗಿ ಖಂಡಿತವಾಗ್ಲೂ ಮಾಡಿಸ್ಕೋಬಹುದು, ಓಕೆನಾ? ಅಂಡ್ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ತಿದ್ದುಪಡಿ ಮಾಡಿಸ್ಲಿಕ್ಕೆ ಅಂತೀರಾ? ತಿದ್ದುಪಡಿ ಮಾಡಿಸ್ಲಿಕ್ಕೆ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲಿ ಅಗತ್ಯ ಇಲ್ಲ. ರೇಷನ್ ಕಾರ್ಡ್ ಅಲ್ಲಿ ಸದಸ್ಯರು ಇರ್ತಿರಲ್ಲ, ಆ ಸದಸ್ಯರು ಯಾರಾದ್ರೂ ಒಬ್ರು ಹೋದ್ರೆ ಸಾಕು, ಮನೆ ಮುಖ್ಯಸ್ಥೆ ಹೋಗ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ, ಓಕೆನಾ? ಸೊ ಯಾರ್ದಾದ್ರೂ ಹೆಸರು ಡಿಲೀಟ್ ಮಾಡಿಸ್ಬೇಕು ಅಂದ್ರೂ ಕೂಡ ಕಾರ್ಡ್ ಅಲ್ಲಿ ಯಾರಾದ್ರೂ ಒಬ್ರು ಸದಸ್ಯರು ನೀವು ಹೋದ್ರೆ ಸಾಕು, ಅಂದ್ರೆ ಗ್ರಾಮ ಒನ್ ಕಚೇರಿ ಎಲ್ಲಾದ್ರೂ. ಸೊ ನೀವು ಹೆಬ್ಬೆಟ್ ಕೊಟ್ರೆ ಬೇರೆಯವ್ರನ್ನ ಸೇರಿಸ್ಕೋಬಹುದು, ಅಂದ್ರೆ ನಿಮ್ಮ ಫ್ಯಾಮಿಲಿಗೆ, ಓಕೆನಾ? ಅವ್ರು ಏನಾಗ್ಬೇಕು, ಮಗನೋ ಸೊಸೆನೋ ಅಥವಾ ಇನ್ನೇನೋ ಮೊಮ್ಮಕ್ಕಳು ಹುಟ್ಟಿರ್ತವೆ ಚಿಕ್ಕ ಮಕ್ಕಳು, ಅವ್ರನ್ನ ಸೇರಿಸ್ಬೇಕು ಅಂದ್ರೂ ಕೂಡ ಈ ಟೈಮಲ್ಲಿ ನೀವು ಮಾಡ್ಕೊಂಬಿಡಿ, ಓಕೆನಾ? ಅಂಡ್ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಲಿಕ್ಕೆ ಖಂಡಿತ ಬಿಟ್ಟಿಲ್ಲ. ಸೊ ಬಿಟ್ಟಾಗ ಖಂಡಿತ ತಿಳಿಸ್ತೀನಿ, ಅದಕ್ಕೆ ಡಾಕ್ಯುಮೆಂಟ್ಸ್ ಗಳು ನಿಮಗೆ ಬೇಕಾಗತ್ತೆ, ಓಕೆನಾ? ಇಷ್ಟು ಈಗ ಕಂಪ್ಲೀಟ್ ಆಗಿ ಗೊತ್ತಾಯ್ತಲ್ವಾ? ಅಂಡ್ ಸಾಕಷ್ಟು ಜನ ಕೇಳ್ತೀರಾ, ಅನಿತಾ ನಿಮ್ ಡ್ರೆಸ್ ಚೆನ್ನಾಗಿದೆ ವೇರ್ ಮಾಡಿರೋದು, ಅಥವಾ ಬೇರೆ ಇನ್ನೇನೋ ಕಮೆಂಟ್ ಮಾಡ್ತಿರ್ತೀರಾ ಎಲ್ಲಿ ತಗೊಂಡ್ರಿ ಡ್ರೆಸ್ ಅಂದ್ಬಿಟ್ಟು. ಸೊ ನಾನು ಆದಷ್ಟು ಮೀಶೋದಲ್ಲೇ ಡ್ರೆಸ್ಗಳನ್ನ ತಗೊಳ್ಳೋದು. ಈಗ ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೀನಿ, ಅದು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ. ಸೊ ಹೆಣ್ಮಕ್ಳು ಯಾರಾದ್ರೂ ತುಂಬಾ ಕಡಿಮೆ ಬೆಲೆಯಲ್ಲಿ ಡ್ರೆಸ್ ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಮೀಶೋದಲ್ಲಿ the best quality ಆಗಿರುವಂತ ಡ್ರೆಸ್ಗಳನ್ನೇ ನಾನು ಕೂಡ ಪರ್ಚೇಸ್ ಮಾಡೋದು. ಅಂಡ್ ತುಂಬಾ ಕಡಿಮೆ ಬೆಲೆಗಿರುತ್ತೆ, ಓಕೆನಾ? ಸೊ ಆಲ್ರೆಡಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಆ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ಟೈಮ್ ಸಿಕ್ಕರೆ ಖಂಡಿತವಾಗ್ಲೂ ನೋಡಿ. ಅಂಡ್ ಜೆಂಟ್ಸ್ ಇದ್ದೀರಾ ಅಂತ ಅಂದ್ಬಿಟ್ಟು ನೀವು ನೋಡಬೇಡಿ ಅಂತ ಹೇಳೋದಿಲ್ಲ, ನೀವು ಕೂಡ ನೋಡ್ಬೋದು. ಅಂಡ್ ನಿಮ್ಮ ಹೆಂಡತಿದಿರ್ಗೆ ಕಡಿಮೆ ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೊಳ್ಳೆ ಬಟ್ಟೆಗಳನ್ನ ತೆಗೆದುಕೊಡ್ಬೋದು. ಸೊ ಒಂದ್ಸತಿ ಹೋಗ್ಬಿಟ್ಟು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಚೆಕ್ಔಟ್ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಹಬ್ಬಕ್ಕೆ ಬಟ್ಟೆ ತಗೊಂಡಂಗೂ ಆಗುತ್ತೆ. ಬರೀ 300-400 ರೂಪಾಯಿಗೆಲ್ಲ ಸೂಪರ್ ಆಗಿರುವಂತ ಡ್ರೆಸ್ಗಳು, ಅದು ಲಾಂಗ್ ಡ್ರೆಸ್ಗಳು ಈ ರೀತಿ ಎಲ್ಲ ಸಿಗುತ್ತೆ. ಅದೆಲ್ಲ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡೋದನ್ನ ಮರಿಬೇಡಿ, ಓಕೆನಾ? ಅಂಡ್ ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಉಪಯುಕ್ತ ಆಯ್ತು ಅಂತ ಹೇಳಿದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲೂ ವಿಡಿಯೋ ನೋಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.